ಹಾಯ್, ನಮಸ್ಕಾರ, ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು Cooking ವಿಡಿಯೋ. ನಾನು ಈ ರೀಲ್ಸ್ಗಳೆಲ್ಲ ನೋಡಿ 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 ಈ coconut pudding ಅಂತ ಏನು ಕರೀತಾರಲ್ವಾ ಅಂತ ಹೇಳಿದ್ರೆ ಏನಮ್ಮ ಹೇಳ್ತಾರೆ ಅದಕ್ಕೆ?
ತೆಂಗಿನಕಾಯಿ ಹಲ್ವಾ.
ತೆಂಗಿನಕಾಯ್ದು ಹಲ್ವಾ ಆಯಿತಾ. ನಾನು ಅದನ್ನು ಚಿಕ್ಕಮಂಗ್ಳೂರ್ಗೆ ಹೋದಾಗ ತಿಂದಿದ್ದೆ, ನೆಕ್ಸ್ಟ್ ಲೆವೆಲಲ್ಲಿತ್ತು. ಏನಿಲ್ಲ ಅಂದರೆ ಅವತ್ತೊಂದು ಕಾಲು ಕೆ ಜಿ ಬ್ಯಾಟಿಂಗ್ ಮಾಡಿದೆ. ಅದಾದಮೇಲೆ ತಿನ್ನಲೇ ಇಲ್ಲ. ಫಸ್ಟ್ ಟೈಮ್ ತಿಂದಿದ್ದು ಭಾಳ ಇಂಪ್ರೆಸ್ ಆಯಿತು ನನಗೆ. ಸೊ ನಮ್ಮ ಅಮ್ಮನಿಗೆ ಹೇಳಿ ಮಾಡಿಸ್ತಾ ಇದ್ದೀನಿ ಅದನ್ನು. ಫಸ್ಟ್ ಟೈಮ್ ಅಮ್ಮ ಮಾಡ್ತೀರಮ್ಮ? ಫಸ್ಟ್ ಟೈಮ್ ಮಾಡ್ತಾ ಇದೆಯಾ? ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದೆಯಾ
ಎಂಥದ್ದು ಇಲ್ಲ, ನಾನು ರಾಗಿ ಹಲ್ವಾ ಮಾಡ್ತೀನಿ, ಗೋಧಿ ಹಲ್ವಾ ಮಾಡ್ತಾ ಇದ್ದೆ.
ಅವರು? ಹ್ಞೂ
ಇವತ್ತು ನಿನಗೆ ತೆಂಗಿನಕಾಯ್ದು ಫಸ್ಟ್ ಟೈಮ್ ಮಾಡ್ತಾ ಇರೋದು. ಬೇರೆ ಹಲ್ವಾಗಳು ಮಾಡ್ತೀನಿ.
ಓಕೆ, ಬೇರೆ ಹಲ್ವಾಗಳು ಮಾಡಿದ್ದಾರೆ, ತೆಂಗಿನಕಾಯ್ದು ಫಸ್ಟ್ ಟೈಮ್ ಮಾಡಿರೋದಂತೆ. ಸೊ ಬನ್ನಿ ರೆಸಿಪಿ ನೋಡ್ಕೊಂಬಿಡೋಣ. ಸೊ ಫಸ್ಟು ಕಾಯಿ ಹಾಲು ಮಾಡ್ಕೋಬೇಕು. ಅದಕ್ಕೇನೆ ಎಷ್ಟು ಕಾಯಿ ತೊಗೊಂಡಿದ್ಯಮ್ಮ?
ಎರಡು ದೊಡ್ಡದಾದ್ರೆ ಒಂದು, ಚಿಕ್ಕ ಚಿಕ್ಕ ಕಾಯಿ ಆದರೆ ಎರಡು, ಎರಡು ಕಾಯಿ ತೊಗೊಂಡಿದ್ದೀನಿ.
ಎರಡು ಫುಲ್ ಕಾಯಾ? ಓಕೆ, ಸೊ ಇವಾಗ ಇದನ್ನು ರುಬ್ಕೊಂಡು ಹಾಲು ತೆಕ್ಕೋಬೇಕು ಕಾಯಲ್ಲಿ. ಕೊಬ್ಬರಿಲಿ ಮಾಡಬಾರ್ದು, ಫ್ರೆಶ್ ತೆಂಗಿನಕಾಯಲ್ಲೇ ಮಾಡಬೇಕು.
ಹಾಂ, ಎರಡು ತೆಂಗಿನಕಾಯಿಗೆ ಮೂರು ಬೆಲ್ಲ. ಅದು ತುಂಬ ಚಿಕ್ಕ ಚಿಕ್ಕ ತೊಗೊಂಡಿದ್ದೀನಿ. ಧೂಳು ಕಸ ಎಲ್ಲ ಇರುತ್ತಲ್ಲ, ಕಲ್ಲೆಲ್ಲ ಅಂತ ಹೇಳಿ ನಾನು ಇದನ್ನು ಬಿಸಿ ಮಾಡಿಕೊಂಡು ಸೋಸಿ ಎತ್ತಿಟ್ಕೋತೀನಿ.
ಇದು ಚೈನಾ ಗ್ರಾಸು. ಚೈನಾ ಗ್ರಾಸ್ ಆದರೂ ಯೂಸ್ ಮಾಡ್ಬೋದು, ಇಲ್ಲ ಅಂತ ಹೇಳಿದ್ರೆ ಏನದು ಕಾರ್ನ್ಫ್ಲೋರ್ ಆದರೂ ಯೂಸ್ ಮಾಡ್ಬೋದು.
ಕಾರ್ನ್ಫ್ಲವರ್ ನೋಡಿ, ಹಂಡ್ರೆಡ್ ಪರ್ಸೆಂಟ್ ವೆಜಿಟೇರಿಯನ್ ಅಂತಲೇ ಇದೆ.
ಸೊ ಇದು ನಿಮಗೆ ಅಂಗಡಿಯಲ್ಲಿ ಸಿಗುತ್ತೆ, ಚೈನಾ ಗ್ರಾಸ್ ಕೊಡಿ ಅಂತ ಹೇಳಿದ್ರೆ.
ಸ್ವೀಟ್ಗೆ
ಗಟ್ಟಿ ಆಗಕ್ಕೆ ಬೇಸಿಕಲಿ ಹಲ್ವಾ ಗಟ್ಟಿ ಬರೋದಕ್ಕೆ ಅದನ್ನು ಯೂಸ್ ಮಾಡೋದು.
ಅಂದರೆ ಆ ಸ್ಟ್ರಕ್ಚರು ಹಲ್ವಾ ಥರ ಹಿಂಗೆ ಸಾಫ್ಟಾಗಿ ಬರುತ್ತಲ್ಲ, ಜಲ್ಲಿ ಜಲ್ಲಿ ಟೈಪು, ಅದು ಬರೋದಕ್ಕೆ ಯೂಸ್ ಮಾಡೋದು ಇದನ್ನು.
ಜೆಲ್ಲಿ,
ನೋಡಿ, ಎರಡು ತೆಂಗಿನಕಾಯಿ,
ತೆಂಗಿನಕಾಯಿ ಹಾಲು, ಹ್ಞೂ ಬೆಲ್ಲ,
ತೆಂಗಿನಕಾಯಿ ಹಾಲು. ಆಮೇಲೆ ಇದು ಇದರಲ್ಲಿ ಅರ್ಧದಷ್ಟು, ನಾನು ನಾಲ್ಕು ಬೆಲ್ಲ ಚಿಕ್ಕ ಚಿಕ್ಕದು ಅಂದರೆ ಎರಡು ಎರಡು ತೆಂಗಿನಕಾಯಿ ಮಾಡ್ಕೊಂಡಿದ್ದೀನಿ
ಎರಡು ಬೆಲ್ಲ, ಮೂರು ತೆಂಗಿನಕಾಯಿ, ಎರಡು ಬೆಲ್ಲ, ಹ್ಞೂ
ಅಷ್ಟೆ. ಆಮೇಲೆ ಸ್ವಲ್ಪ ಘಮ ಘಮ ಏಲಕ್ಕಿ, ಯಾವ ಡ್ರೈ ಫ್ರೂಟ್ಸು ಬೇಡ, ಏನು ಬೇಡ.
ಏಲಕ್ಕಿ ಪುಡಿ.
ಈ ಮೂರು ಐಟಮ್ ಇದ್ದರೆ ಹಂಗೆ ತಿನ್ನೋದಕ್ಕೆ ಬಾಯಲ್ಲಿ ಇಟ್ಟರೆ ಸಾಕು, ಅದೇ ಹೊರಟೋಗುತ್ತೆ, ಕರ್ಗೋಗುತ್ತೆ, ಅಗಿಯೋ ಕೆಲಸನೇ ಇರಲ್ಲ. ಇವಾಗ ಫಸ್ಟು ಹಾಲನ್ನ ಕುದಿಯೋಕೆ ಇಟ್ಕೋತೀನಿ. ತುಂಬ ಲೇಟ್ ಕೆಲಸ, ಪ್ರೊಸೀಜರು.
ಇದಾಗೋಷ್ಟೊತ್ತಿಗೆ ನೆಕ್ಸ್ಟ್
ಇದನ್ನ ಈ ರೀತಿ ಅದು ಸ್ವಲ್ಪ ಗಟ್ಟಿ ಆಗೋದಕ್ಕೆ ನಮಗೆ ಗೊತ್ತಾಗ್ಬಿಡತ್ತೆ. ಇದಿನ್ನೇನು ಆಗ್ತಾ ಇದೆ ಅನ್ನೋ ಟೈಮಲ್ಲಿ ಚೈನಾ ಗ್ರಾಸ್ ತಗೊಂಡಿದ್ದೀನಿ. ಇದನ್ನು ಅರ್ಧ ಭಾಗ ತಗೊಂಡು ನೀರಲ್ಲಿ ನೀರಲ್ಲಿ ತೊಳಿಬೇಕು ಫಸ್ಟು.
ಹೆಂಗಿದೆ ನೋಡಿ, ಇದು ಒಳ್ಳೆ
ಹೆಂಗಿದೆ, ಥರ್ಮೋಕೋಲ್ ಥರ ಇದೆಯಲ್ಲ,
ಥರ್ಮಾಕೋಲ್ ಥರ ಇದೆ ಇದು.
ಅದಕ್ಕೆ ಎಷ್ಟು ಪವರ್ ಇದೆ ಗೊತ್ತಾ? ನೋಡು, ವೆಯ್ಟೇ ಇಲ್ಲ ಅದು.
ಹ್ಞೂ ಮೂವತ್ತು ರೂಪಾಯಿ ಅದಕ್ಕೆ ಚೈನಾ ಗ್ರಾಸ್ಗೆ.
ಹ್ಞೂ, ಗ್ರಾಮ್ ಲೆಕ್ಕ ಅದು.
ಹ್ಞೂ
ಇನ್ನೊಂದು ಹತ್ತು ನಿಮಿಷ ಬಿಟ್ಟು ಬಾ ನೀನು, ನಾನು ಅಷ್ಟೊಳಗೆ ಲೆವೆಲಿಗೆ ತಂದಿರ್ತೀನಿ ಅದನ್ನು.
ಹ್ಞೂ, ಅದು ಫುಲ್ ನೀರಾಗಿರೋದು ಗಟ್ಟಿ ಆಗ್ಬೇಕೀಗ.
ಹ್ಞೂ
ಕಮ್ಮಿ ಆಯ್ತಾ ಇವಾಗ?
ಹ್ಞೂ ಇಷ್ಟು ಲೆವೆಲಲ್ಲಿತ್ತು, ಇಷ್ಟಕ್ಕೆ ಬಂದಿದೆ, ಇನ್ನೂ ಬರಬೇಕು. ಅಷ್ಟರೊಳಗಡೆ ನಾನು ಬೆಲ್ಲದ ಪಾಕನ ಹಾಕ್ತಾಯಿದ್ದೀನಿ. ಸ್ವೀಟ್ನ ನೋಡ್ಕೊಂಡು ಹಾಕ್ಕೊಳ್ಳಿ, ಸ್ವೀಟ್ ಜಾಸ್ತಿ ಇರೋರು ಜಾಸ್ತಿ ಹಾಕ್ಕೋಬೋದು, ನಿಮ್ಮ ಇಷ್ಟ.
ಸಕ್ಕರೆ ಆದರೂ ಆಯಿತು, ಬೆಲ್ಲ ಆದರೂ ಆಯಿತು.
ಇಲ್ಲ ಬೆಲ್ಲನೇ ಹಾಕ್ಕೊಂಡ್ರೆ ಟೇಸ್ಟ್ ಜಾಸ್ತಿ, ಸಕ್ಕರೆ ಯಾರೂ ಹಾಕೋದೇ ಇಲ್ಲ.
ನನಗೆ ಆ ಗ್ರೀನ್ ಏನೋ ಚೈನಾ ಗ್ರಾಸ್ನ ತೊಳಿಬೇಕು ಅಂತಲೇ ಗೊತ್ತಿರಲಿಲ್ಲ ಆ್ಯಕ್ಚುಲಿ, ನೀನು ಹೇಳಿದ ಮೇಲೆ ಗೊತ್ತಾಗಿದ್ದು.
ಹ್ಞೂ ತೊಳೆದ್ರೇ
ತೊಳೆದ್ರೆ ಏನಾಗುತ್ತದು?
ಸಾಫ್ಟ್ ಬರುತ್ತೆ, ಹಾಗೆ ಹಾಕಿದ್ರೆ ಗಂಟಾಗ್ಬಿಡುತ್ತೆ ತಿಂಡಿ. ನೋಡಿ ಈ ಥರ ಎದಳತ್ತಿಗೆ ನೋಡಿ, ಹಾಂ ಥರ ಚೆನ್ನಾಗಿ ಡಿವೈಡ್ ಮಾಡಿ ಬಿಡಿಸ್ಬೇಕಿದನ್ನು ನೋಡಿ, ಹಿಂಗೆ ಬಿಡಿಸ್ಬಿಟ್ಟು ತೆಗಿಬೇಕು.
ಹ್ಞೂ ಹ್ಞೂ ಓಹೋ.
ಇದರಲ್ಲಿ ಒಂಥರ ಜಿಡ್ ಜಿಡ್ಡು ಅಂಶ ಇರುತ್ತೆ, ಒಂಥರ ಜಲ್ಲಿ ಜಲ್ಲಿ ಅಂಶ ಸ್ವಲ್ಪ ಹೋಗುತ್ತೆ ನೋಡಿ.
ಹ್ಞೂ
ಈ ಥರ ಹಾಕಿದ್ದೀನಿ. ಇವಾಗ ಅದಕ್ಕೆ ಹಾಕ್ತೀನಿ. ಇಮಿಡಿಯೇಟಾಗಿ ಮೆಲ್ಟ್ ಆಗುತ್ತೆ ಇದು.
ಹ್ಞೂ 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 ಅಂದರೆ ಇವಾಗ ಇದು ಫುಲ್ಲು ಗಟ್ಟಿ ಆಗುತ್ತಾ?
ರಾಗಿಗೆ ಹಾಂ ಹಾಂ ಇವಾಗ ಅದು ಹಲ್ವಾ ಕನ್ಸಿಸ್ಟೆನ್ಸಿಗೆ ಬಂದ್ಬಿಡುತ್ತೆ ಬೇಗ,
ಬಟ್ ಇದು ಕರ್ಗೋಗುತ್ತಲ್ಲ?
ಇಮಿಡಿಯೇಟಾಗಿ. ಇವಾಗ ಸ್ಟಾರ್ಟ್ ಆಗಿಬಿಡುತ್ತೆ. ಅದನ್ನು ನಿಧಾನ ಕಲಕಿಸ್ತಾ ಇದ್ದರೆ ನಮಗೆ ಗೊತ್ತಾಗ್ಬಿಡುತ್ತೆ ಹಲ್ವಾ ಇದ್ರಲ್ಲಿ ಬರುತ್ತೆ. ತಳ ಚೆನ್ನಾಗೆ ಕಲಕ್ತಾ ಇರ್ಬೇಕಿಲ್ಲ ಅಂದ್ರೆ ತಳ ಹಿಡಿದು ಬಿಡುತ್ತೆ. ಮೇಲೆಲ್ಲ ಮುಕ್ಬಾರ್ದು ಅದನ್ನು, ಹಾಂ ಕೆಳಗಿಂದ ಮಾಡಬೇಕೀಗ. ಹಾಗೆ ಒಂದೇ ರೊಟೇಷನಲ್ಲಿ ಮಾಡ್ತಾ ಇರು, ಒಂದೇ ರೊಟೇಷನ್ಲೇ ಮಾಡಬೇಕು.
ಹ್ಞೂ
ಆ ಥರ ಹತ್ತು ನಿಮಿಷ ಮಾಡಲೇಬೇಕು.
ಹತ್ತು ನಿಮಿಷ ಇವಾಗ ಹಿಂಗೆ ಕೈ ಆಡಿಸ್ತಾ ಇರ್ಬೇಕಾ ನಾನು?
ಹ್ಞೂ ಏಲಕ್ಕಿ ಪುಡಿ ಹಾಕಿದ್ದೀನಿ.
ಓಕೆ, ಗಟ್ಟಿ ಆಯ್ತಿದು.
ಇವಾಗ ತೀರಾ ಗಟ್ಟಿ ಏನಿರಲ್ಲ ಇದು, ಆಮೇಲೆ ಅದೇ ಗಟ್ಟಿ ತಗೊಳುತ್ತೆ ನೋಡಿ. ಇಷ್ಟಾಗೋಯ್ತು.
ಹಾಂ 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 ಹಾಂ
ಒಂದು ಭಾಗದಲ್ಲಿ ಕಾಲು ಭಾಗ ಆದರೆ ಸಾಕು. ಈ ಈ ಪಾಯಸದ ಲೆವೆಲಲ್ಲಿ ಬಂದಿರುತ್ತೆ.
ಓಕೆ,
ಇವಾಗ ತಟ್ಟೆಗೆ ತುಪ್ಪ ಸವರ್ಕೊಂಡಿದ್ದೀನಿ.
ಇವಾಗಲೇ ಆ ಕನ್ಸಿಸ್ಟೆನ್ಸಿಲೇ ಹಾಕ್ಬಿಡ್ಬೇಕಾ ಅದನ್ನು?
ಹಾಂ ಇವಾಗ ಹಾಕಿ ಟೂ ತ್ರೀ ಅವರ್ಸ್ ಬಿಟ್ಬಿಡಬೇಕು, ತಣ್ಣಗಾಗುತ್ತೆ. ಆಮೇಲೆ ತುಂಬ ಬಿಸಿಯಾಗೇ ಫ್ರಿಜ್ಜಲ್ಲೂ ಇಡ್ಬೋದು, ಬೇಡ ಯಾಕೆ ಟೈಮ್ ತಗೊಳ್ಳೋಣ
ಓಕೆ, ಇವಾಗ ಅದನ್ನೇ ತೆಗ್ದು ಅದಕ್ಕೆ ಹಾಕ್ತೀಯಾ?
ಅಷ್ಟೇ.
ಹ್ಞೂ ಸರಿ,
ಶಿಫ್ಟ್ ಮಾಡ್ತೀನಿ. ಆಮೇಲೆ ಅದನ್ನು ನೀವು ಕಟ್ ಯಾವ ಥರ ಶೇಪ್ ಬೇಕಲ್ಲ ಕಟ್ ಮಾಡ್ಕೋಬೋದು.
ಓಕೆ. ಹಾಂ, ಅದನ್ನು ಆ್ಯಕ್ಚುಲಿ ಫ್ರಿಜ್ಜಲ್ಲಿ ಇಡ್ತಾರೆ ಅಲ್ವಾ, ಸ್ವಲ್ಪ ಹೊತ್ತಾಗಲಿ ಅಂತ.
ಇಮಿಡಿಯೇಟಾಗಿ ಇಡಬಾರ್ದು. ಅದು ಏಲಕ್ಕಿ ಪುಡಿ, ಏಲಕ್ಕಿ ಪುಡಿ ಹಾಕಿದ್ದೀನಿ, ಅದು ಕಪ್ ಕಪ್ ಇದೆಯಲ್ಲ ಅದು ಏಲಕ್ಕಿ ಪುಡಿ.
ಓಕೆ,
ಹಾಗೆ ಬಿಟ್ಬಿಟ್ರೆ ಆಗೋಯ್ತು.
ಇದು ಆ್ಯಕ್ಚುಲಿ ಟೆಕ್ಸ್ಚರ್ ಬಂದಮೇಲೆ ತೋರಿಸ್ತೀನಿ, ಸಖತ್ತಾಗಿರುತ್ತೆ. ಫ್ರಿಜ್ಜಲ್ಲಿ ಇಟ್ಟಿದ್ದೆ ಅದು, I mean ತಣ್ಣಗಾದ್ಮೇಲೆ ಇವಾಗ ಕಟಿಂಗ್ ಮಾಡೋಣ. ವಾ, ಇಲ್ಲಿ ವಾ, ನಾನು ಏನೋ ಅನ್ಕೊಂಡೆ ಇದನ್ನ, ಆದರೆ ಇವಾಗ ಏನೋ ಆಗಿದೆ ಇದು.
ಏನೋ ಏನೋ ಅನ್ಕೊಂಡಿದ್ದು ಏನೋ ಆಯ್ತಾ?
ಅದು ತುಪ್ಪ, ಅದು ಎಲ್ಲೋ ಎಲ್ಲೋ ಇರೋದು ಫುಲ್ಲು ತುಪ್ಪ.
ಆ ತುಪ್ಪ ತಟ್ಟೆಗೆ ಸೋರಿರೋದು.
ಓ ಮೈ ಗಾಡ್, ಇದು ಏಲಕ್ಕಿ.
ಹೌದು, ನಿನ್ನ ಆಸೆ ನೆರವೇರ್ತಾ?
ಹ್ಮ್ ಹ್ಮ್ ವಾವ್.
ನಂಗೆ ಬರಲ್ಲ ಅನ್ಕೊಂಡಿದ್ದೆ ಅಲ್ಲ ನೀನು ಮಾಡೋಕ್ಕೆ.
ಏ ಗೌರಿಗೆ ಬೇಕಂತೆ, ಕಾಯಿಗೆ ಬಂದ್ಬಿಟ್ಟವಳೆ ಅವಳು. ಅವ ತಿನ್ಬಾರ್ದವಾ? ಇಂದ ಇಂದ.
ತಿನ್ನಪ್ಪ ನೀನು, ಆಸೆ ಪಟ್ಟಿರೋದು ನೀನು.
ಹಾ, ಸ್ವಲ್ಪ ಸ್ವೀಟ್ ಮುಂದೆನೇ ಇದೆ, ಬೆಲ್ಲ ಕಮ್ಮಿ ಹಾಕ್ಬೋದು ಇದನ್ನ. ಹ್ಞೂ
ಹಾಂ,
ತಿಂತೀರಪ್ಪ? ಹ್ಞೂ ಯಮ್ಮಿ.
ಹೆಂಗಿದೆ?
ಹ್ಞೂ
ಇನ್ನೂ ಸ್ವಲ್ಪ ಸಕ್ಕರೆ ಕಡಿಮೆ ಹಾಕೋಬೋದು, ಇರಲಿ.
ಸ್ವಲ್ಪ ಸ್ವೀಟ್ ಕಮ್ಮಿ ಹಾಕ್ಬೇಕಿತ್ತು. ಎಲ್ಲ ಕರೆಕ್ಟ್ ಇದೆ.
ಹ್ಞೂ,
ಗೌರಿ ತಿಂತದಳೆ ಸ್ವೀಟ್ನ.
ತಿನ್ನಲಿ. ತೆಂಗಿನಕಾಯಿ ಹಾಕಿಲ್ವಾ? ತೆಂಗಿನಕಾಯಿ ಅವಳು ಇಷ್ಟ ಅವಳಿಗೆ.
ಹ್ಞೂ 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 ಕೊಡೋಳೆ. ಸೂಪರಾಗಿತ್ತು. ನೀವು ಮಾಡ್ಕೊಂತೀನಿ, ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹೆಂಗಿತ್ತು ಅಂತ ಹೇಳ್ಬಿಟ್ಟು. ಈ ಥರ ಗೋಧಿಯಲ್ಲಿ ಮಾಡ್ಬೋದು, ರಾಗಿಯಲ್ಲಿ ಮಾಡ್ಬೋದು, ಹಾಲಲ್ಲಿ ಮಾಡ್ಬೋದು, ತೆಂಗಿನಕಾಯಿ ಹಾಲಲ್ಲಿ ಮಾಡ್ಬೋದು, ಎಷ್ಟೊಂದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದನ್ನೆಲ್ಲ ಮಾಡ್ಬೋದು. ನನಗೂ ಇಷ್ಟ ಆಯಿತು, ನೀವು ಟ್ರೈ ಮಾಡಿ ಕಮೆಂಟಲ್ಲಿ ಹಾಕಿ.